ವಾಗಿ ಚಾಂಪಿಯನ್ ಸ್ಕೂಲ್ ಬಟಗೆರೆ ಬಿಯಲ್ಲಿ ಮಕ್ಕಳು ಚೆನ್ನಾಗಾಗಿ ಇಂಡಿವಿಜುವಲ್ ಪಾತ್ರ ರೆಡಿ ಮಾಡ್ಕೊಂಡು ಅದನ್ನು ಡೈಲಾಗ್ ಹೇಳ್ತಾವ್ರೆ. ಒಂದ್ಸಲ ಕೇಳಿ ಆನಂದಿಸಿ, ಅಭಿನಂದಿಸಿ. ಒಣಕಿ ಒಬ್ಬವ.
Gagana, say.
Good morning, everyone. My name is Gagana. Today is our Republic Day. I am proud to be an Indian. Jai Hind, Jai Bharat.
Jai Hind, Jai Bharat. ಒನಕೆ ಓಬವ್ವ. ನಾನು ಒನಕೆ ಒಬ್ಬ. I am ಒನಕೆ I am a ಹಾಂ, ಸೇ.
ನಾನು ಒನಕೆ Obavva.
ಬೋಲು ಆನೆ ಒನಕೆ ಓಬವ್ವ.
ಒನಕೆ ಓಬವ್ವ.
ರಾಣಿ ಚೆನ್ನಮ್ಮ ಪಾತ್ರ ಮಾಡ್ತವ್ರೆ ಸಾನ್ವಿತ ಅವರು.
Good morning, everyone. My name is Sanvita. My school name is Champion Pre School Batigirabi. I am studying in L K G class.
I am a Kittur Rani Chennamma.
I am a I am a Kittur Rani Chennamma.
I am a
I am a
Jai Hind, Jai Hind.
Jai
freedom fight freedom fighter of
freedom fighter of India.
India.
Jai Hind.
Jai Karnataka.
Jai Hind, Jai Karnataka.
Very good.
ತೆಗಿರಿ ತೆಗಿರಿ ಮಾತಾಡಿ.
ಸ್ವಲ್ಪ ಕಣ್ಣು ಭಯಂಕರ ಇರ್ಲಿ ಕೋಪದಲ್ಲಿ. ಅಲ್ಲಿ ನೋಡು, ಸರಿಗ್ ನೋಡು, ಆ ಸರಿಗ್ ನೋಡು.
ಹಿಂಗ.
ಹಿಂಗ ಹಿಂಗ ಮಾಡು. ಹಾ.
ಓಕೆ. ಲೋಕಮಾನ್ಯ ಬಾಲಗಂಗಾಧರ ತಿಲಕ್, ಸ್ವರಾಜ್ಯವೇ ನನ್ನ ಅಜನ್ಮಸಿದ್ಧ ಹಕ್ಕು, ನಾನು ಸ್ವತಂತ್ರ ಪಡೆದೇ ತೀರುತ್ತೇನೆ ಅಂತಕ್ಕಂಥ ಘೋಷಣೆಯನ್ನು ಕೂಗಿರ್ತಕ್ಕಂಥವರು ಕೆ
Good morning, everyone. I am I am freedom fighter of India. Jai Hind, Jai Bharat.
Gandhiji.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಭಾರತ ಸ್ವತಂತ್ರಗೊಳಿಸಲಿಕ್ಕೆ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಸ್ವತಂತ್ರ ಹೋರಾಟವನ್ನು ಕೈಗೊಂಡು ಸತ್ಯ ಸತ್ಯಾಗ್ರಹ, ಅಸಹಕಾರ ಚಳವಳಿ ಮತ್ತು do or die, Bharat ಬಿಟ್ಟು ತೊಲಗಿ ಚಳವಳಿಯ ಮುಖಾಂತರ ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತವ್ರೆ.
ಮತ್ತೆ ಏನು ಹೇಳೋದು?
ನಿಂದ್ರ ನಿಂದ್ರ
ನರ್ಸರಿ ಗೈದ್ ಸಾಬ್ ಅವರು ಮಹಾತ್ಮ ಗಾಂಧೀಜಿ ಪಾತ್ರವನ್ನು ಮಾಡಿದ್ದಾರೆ.
ಶಶ್ಮೀರಾ.
ಪ್ರಥಮ ಮಹಿಳಾ ಪ್ರಧಾನಿ, ಭಾರತದ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರ ಪಾತ್ರ ಮಾಡಿದ್ದಾರೆ. ನೇಮ್
ಹೆಸರು ಅಂತ ಹೇಳ್ರಿ ಅದು.
ಗಗನ್.
ಆರ್ ಜಾನ್ವಿ ಅವರು.
Smile please.
Indira Gandhi ನಗಬೇಕು, ಉಕ್ಕಿನ ಮಹಿಳೆ. ಭಾರತದ ಪ್ರಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ಅಂಡ್ ಚಾಚಾ ನೆಹರು. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಷ್ಟು ಚೆನ್ನಾಗಿ ಕಾಣ್ತವ್ರೆ. ಶಿಕ್ಷಣದ ಕ್ರಾಂತಿಯನ್ನು ತಂದಿರತಕ್ಕಂಥದ್ದು. ಶಿಕ್ಷಣ, ಸಂಘಟನೆ, ಹೋರಾಟ ಘೋಷಣೆ ಮುಖ- ಮೂಲಕ ಇಡೀ ದೇಶದ ವಿದ್ಯಾರ್ಥಿಗಳ ಒಂದು ಆ, ಹುರಿದುಂಬಿಸ್ತಕ್ಕಂಥ ಸಂಕೇತ. ಇವರಿಂದಲೇ ಶಿಕ್ಷಣ ಉನ್ನತೀಕರಣ ಹೊಂದಿರತಕ್ಕಂಥದ್ದು ನಾವು ತ- ಕಾಣಬಹುದು. ಎಷ್ಟು ಚೆನ್ನಾಗಾದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ರಿ ಮಾಡಿದ್ದಾರೆ.
ಏ ಸೈಲೆಂಟ್.
ದೇಶಕ್ಕೆ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಘೋಷಣೆ ಕೊಟ್ಟಿರ್ತಕ್ಕಂಥವರು ಮತ್ತು ಕೃಷಿಯಲ್ಲಿ ಕ್ರಾಂತಿಯನ್ನು ತಂದು ಭಾರತದ ಉನ್ನತೀಕರಣಕ್ಕೆ ಶ್ರಮ ಶ್ರಮಪಟ್ಟಿರ್ತಕ್ಕಂಥ ಪಾತ್ರ ಮಾಡಿದ್ದಾರೆ ಮನೋಜ್ ಕುಮಾರ್ ಆ್ಯಂಡ್ ಶಿವರೆಡ್ಡಿ. ಒಮ್ಮೆ ನೋಡಿ, ಅಭಿನಂದಿಸಿ ಮತ್ತೆ ಲೈಕ್ ಮಾಡಿ.
ಮನು.
ಭಗತ್ ಸಿಂಗ್ ಪಾತ್ರವನ್ನು ಮಾಡಿದ್ದಾರೆ.
ನೀವು ಮಾರಿ ಮಾಕ್ ಮಾಡ.
ಮುಜಿತಬಾ ಭಗತ್ ಸಿಂಗ್ ಆಗಿದ್ದಾರೆ. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್ ಘೋಷಣೆ ಕೊಡುವ ಮುಖಾಂತರ ಇಡೀ ಕ್ರಾಂತಿಕಾರಿಯ ಕಿಡಿಯಾಗಿ ಹೊರಹೊಮ್ಮಿ ದೇಶದ ಸ್ವತಂತ್ರಕ್ಕಾಗಿ ಅವರ ಪಾತ್ರ ಬಹು ಅಮೂಲ್ಯವಾದದ್ದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾವ್ರೆ ಭಗತ್ ಸಿಂಗ್ ಅವರು. ಇನ್ಕ್ಲಾಬ್ ಇನ್ಕ್ಲಾಬ್.
ಜಿಂದಾಬಾದ್.
इसका नाम क्या है?
ಜವಾಹರ್ಲಾಲ್ ನೆಹರು.
इसका नाम?
ಮಹಾವೀರ್.
हाँ, ಮಹಾವೀರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪಾತ್ರ ಮಾಡಿದ್ದಾರೆ. ಭಾರತದ ಪ್ರಪ್ರಥಮ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಎಷ್ಟು ಚೆನ್ನಾಗಿ ಕಾಣ್ತವ್ರೆ. ಒಂದ್ಸಲ ಇದು ಕೊಡ್ರಿ, ಪಂಡಿತ್ ಜವಾಹರ್ಲಾಲ್ ಕೈಯಾಗ ಒಂದು ಕೊಡ್ರಿ ಹಂಗೆ. ಹಾಂ, ಬಲಗೈ ಬಂಟ ಬಗಲಾಗ ಹಂಗೆ ನಿಂತವ್ರೆ. ಒನಕೆ ಓಬವ್ವ ಪಾತ್ರವನ್ನು ಮಾಡಿದ್ದಾರೆ. ಚಿತ್ರದುರ್ಗದ ಚಿತ್ರದುರ್ಗದ ಕೋಟೆಯನ್ನು ಏಕೈಕವಾಗಿ ರಕ್ಷಣೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ನೋಡಿ, ಒನಕೆ ಓಬವ್ವ. ಹಾ, ಗೇಟ್ ಹಾಕು.
ಹ್ಞೂ, ಆಟ ಆಟ ಹಾಂ.
Very nice.
ನಿನ್ನ ಹೆಸರು ಹೇಳು.
Bharat ಮಾತಾ ಸೃಷ್ಟಿ ಭಾರತ್ ಮಾತಾ ಪಾತ್ರವನ್ನು ಮಾಡಿದ್ದಾರೆ. ಬಲೋ ಭಾರತ್ ಮಾತಾ ಕಿ. ಇವರು ಮಾತಾ ಮಾಣಿಕೇಶ್ವರಿ ಅವರು ಭಾರತ್ ಮಾತೆಯವರ ಸಹಕಾರವಾಗಿ ನಿಂತಿದ್ದಾರೆ. ಅಮ್ಮ ಮಾತಾ ಅವರ ಆಶೀರ್ವಾದ ನಮ್ಮ ಶಾಲೆಯಲ್ಲಿ ಸದಾ ಇರಲಿ ಅಂತೇಳಿ ಅಭಿನಂದಿಸ್ತೀನಿ. ದಯವಿಟ್ಟು ಕ್ಲೋಸಿಂಗ್ ಇಟ್ಟೆ.
ಏನು ಕ್ಲೋಸ್?